Raichur ನಲ್ಲಿ ವಿದ್ಯಾರ್ಥಿನಿ ಗರ್ಭಿಣಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಮೂರು ತಿಂಗಳ ಗರ್ಭಿಣಿಯಾಗಿದ್ದಂತಹ ಒಂಬತ್ತನೇ ಕ್ಲಾಸ್ನ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಗರ್ಭಿಣಿ ಅಂತ ವೈದ್ಯಕೀಯ ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಪ್ರೆಗ್ನೆಂಟ್ ವಿಷಯ ಬೆಳಕಿಗೆ ಬಂದ ಬೆನ್ನಲ್ಲೇ ಈ ಸಂತ್ರಸ್ತೆಗೆ ಗರ್ಭಪಾತವನ್ನ ಮಾಡಿಸಲಾಗಿದೆ. ಸಂತ್ರಸ್ತ ಬಾಲಕಿಗೆ ರಿಮ್ಸ್ ಆಸ್ಪತ್ರೆಯಲ್ಲಿ ಗರ್ಭಪಾತವನ್ನ ಮಾಡಿಸಲಾಗಿದೆ. ಡಿಎನ್ಎ ಟೆಸ್ಟ್ ಮೊರೆ ಹೋಗಿದ್ದಾರೆ Maski ಪೊಲೀಸ್ನವರು. ಭ್ರೂಣ ಮತ್ತೆ ಆರೋಪಿ ಶಿವಮೂರ್ತಿಯ ಡಿಎನ್ಎ ಟೆಸ್ಟ್ಗೆ ಪತ್ರವನ್ನ ಬರೆಯಲಾಗಿದೆ. ರಿಮ್ಸ್ ಆಸ್ಪತ್ರೆಗೆ ಮನವಿಯನ್ನ ಸಲ್ಲಿಸಿದ್ದಾರೆ Maski ಪೊಲೀಸ್ನವರು. ಲವಿ ಡವಿಗೆ ಕಾರಣವೇ ಆರೋಪ ಮಾಡಿದ್ದಂತಹ ಫೋನ್ ಪೇ. ನೋಡಿ, ಸಂತ್ರಸ್ತೆ ತಂದೆಯ ಮಾಂಸದಂಗಡಿಯಲ್ಲಿ ಮಾಂಸ ಖರೀದಿಸಿದಂತಹ ಆರೋಪಿ ಆಗ ಫೋನ್ ಪೇ ಮೂಲಕ ಹಣ ಹಾಕಿದ್ದ ಆರೋಪಿ ಶಿವಮೂರ್ತಿ ಫೋನ್ ಪೇ ನಂಬರ್ಗೆ ಕರೆ ಮಾಡಿದಾಗ ಬಾಲಕಿ ಜೊತೆ ಸಂಪರ್ಕವನ್ನ ಬೆಳೆಸ್ಕೊಂಡಿದ್ದಾರೆ. ಆ ಬಳಿಕ ಲವಿ ಡವಿ ಶುರು ಮಾಡಿದ್ದಂತಹ ಆರೋಪಿ ಶಿವಮೂರ್ತಿ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಆರೋಪಿ ಶಿವಮೂರ್ತಿ. ವಿದ್ಯಾರ್ಥಿನಿ ಗರ್ಭಿಣಿ ಆಗೋದಕ್ಕೆ ಈತನೇ ಕಾರಣ ಅಂತ ಹೇಳಿ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಮೂರು ತಿಂಗಳ ಗರ್ಭಿಣಿಯಾಗಿದ್ದಂತಹ ಈ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಗರ್ಭಿಣಿ ಅಂತ ಹೇಳಿ ವೈದ್ಯಕೀಯ ಪರೀಕ್ಷೆಯಲ್ಲಿ ಗೊತ್ತಾಗತ್ತೆ. ಪ್ರೆಗ್ನೆಂಟ್ ವಿಷಯ ಬೆಳಕಿಗೆ ಬರ್ತಾ ಇದ್ದಂತೆಯೇ ಸಂತ್ರಸ್ತೆಗೆ ಗರ್ಭಪಾತವನ್ನ ಮಾಡಿಸಲಾಗತ್ತೆ. ಸೊ ಹಾಗಾಗಿ ಇದೀಗ ಕೇಸ್ ದಾಖಲಾದ ಬೆನ್ನಲ್ಲೇ ಡಿಎನ್ಎ ಟೆಸ್ಟ್ ಮೊರೆ ಹೋಗಿದ್ದಾರೆ Maski ಪೊಲೀಸ್ನವರು.
ನಿನ್ನೆ ಹದಿನಾಲ್ಕು ವರ್ಷದ ಹುಡುಗಿಯನ್ನು ಸಖಿಯವರು ರಿಮ್ಸ್ ಆಸ್ಪತ್ರೆಗೆ ತಂದಿದ್ದಾರೆ ಎಕ್ಸಾಮಿನೇಷನ್ ಮಾಡಬೇಕು ಅಂತ. ಲಿಂಗಸೂರು ಗೌರ್ಮೆಂಟ್ ಹಾಸ್ಪಿಟ್ಲಿಂದ ರೆಫರ್ ಆಗಿದ್ದು. ಅವರಿಗೆ ಆಲ್ರೆಡಿ ಆ ಹುಡುಗಿಗೆ ಹೊಟ್ಟೆ ನೋವು, ಆಮೇಲೆ ರಕ್ತ ಹೋಗ್ತಾ ಇದೆ ಕೆಳಗಡೆಯಿಂದ ಅಂತ ಹೇಳಿ ಕಂಪ್ಲೇಂಟ್ಸ್ ಇದೆ ಅಂತ ರೆಫರ್ ಮಾಡಿದ್ದಾರೆ ಲಿಂಗಸೂರಿಂದ. ಬಂದಾಗ ಅವಳದ್ದು ರಕ್ತ ಹೀನತೆ ಇತ್ತು, ರಕ್ತ four point eight gram haemoglobin ಇತ್ತು. ಅವಳಿಗೆ ಪರೀಕ್ಷೆ ಮಾಡಿದಾಗ ಅವಳು ಆಲ್ರೆಡಿ ಅಬಾರ್ಷನ್ ಪ್ರೊಸೆಸ್ ನಡೀತಾ ಇತ್ತು. ಸೊ ಹೀಗಾಗಿ ಎಮರ್ಜೆನ್ಸಿ ಬೆಡ್ ಸೈಡ್ ಟೆಸ್ಟ್ ಮಾಡಿದಾಗ ನಮ್ಮಲ್ಲಿನೂ ರಕ್ತ ಕಮ್ಮಿ ಇದೆ ಅಂತ ತಿಳಿದು ಬಂತು. ಬೇಕಾಗಿರೋ ನೆಸರಿ ಟ್ರೀಟ್ಮೆಂಟ್ಸು ಕೊಟ್ಟಿದ್ದೀವಿ. ರಾತ್ರಿ ಬಂದ ತಕ್ಷಣವೇ ಒನ್ ಪಾಯಿಂಟ್ ಒಂದು ಬ್ಲಾ ಬಾಟಲ್ ರಕ್ತ ಹಚ್ಚಿದ್ದೀವಿ. ಇನ್ನೂ ಒಂದು ಬೇಕಾಗಿತ್ತು, ಅದು ವ್ಯವಸ್ಥೆ ಆಗಿರಲಿಲ್ಲ, ಅದು ಇನ್ನೊಂದನ್ನು ಸಹ ಹಾಕಿದ್ದೀವಿ. ಆ್ಯಂಡ್ ಇವತ್ತು ಬೆಳಗ್ಗೆ ಪೂರ್ತಿ ಅಬಾರ್ಷನ್ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ. ಆಮೇಲೆ ಒಂದು.
ಸರ್, ಇವತ್ತು ನಮ್ಮ ಒನ್ ಸಖಿ ಒನ್ ಸ್ಟಾಪ್ ಸಖಿ ಸೆಂಟ್ರ್ನಲ್ಲಿ ದಾಖಲಾಗಿದೆ ಒಂದು ಕೇಸು ಪ್ರಕರಣ. ಅದು ಸಂತ್ರಸ್ತೆಗೆ ಒಮ್ಮೆ ಹದಿನಾಲ್ಕು ವರ್ಷ ವಯಸ್ಸಿದ್ದು, ಆಕೆಗೆ ಮೂರು ತಿಂಗಳ ಗರ್ಭಧಾರಣೆ ಇದ್ದು, ಆಕೆಗೆ ಈಗ ಸದ್ಯ ಇವತ್ತೇ ಗರ್ಭಪಾತ ಮಾ ಆಗಿದೆ. ಅದು ಒಬ್ಬರು ಆರೋಪಿಯವರು ಪರಿಚಯ ಇಪ್ ಅವ್ರು ಇಪ್ಪತ್ತ್ನಾಲ್ಕು ವರ್ಷ ಪರಿಚಯ ಮಾಡಿಕೊಂಡು ಆ ಹುಡುಗಿಗೆ ಪುಸಲಾಯಿಸಿ ನಂಬಿಸಿ ಮದುವೆ ಆಗ್ತೀನಿ ಅಂತ ನಂಬಿಸಿ ಒಂದು ಊರಿನಿಂದ ಚಕ್ರಲಿಂದ ಛತ್ರಲಿಂದ ಮತ್ತು ಗಂಗಾವತಿ ಕಡೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈ ವಿದ್ಯಾರ್ಥಿನಿ ಗರ್ಭಿಣಿಗೆ ಈ ಗರ್ಭ ಗರ್ಭಪಾತ ಹೇಗಾಯ್ತು, ಈಗ ಆಸ್ಪತ್ರೆಯ ವೈದ್ಯರು ಏನ್ ಹೇಳ್ತಾ ಇದ್ದಾರೆ, ಮತ್ತೆ ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ನಡೆಸಲಾಗ್ತಾ ಇದೆಯಾ, ಪ್ರಾಥಮಿಕ ಹಂತದಲ್ಲಿ ಏನಾದರೂ ಮಾಹಿತಿ ಸಿಕ್ಕಿದ್ಯಾ ಅಂತ ಹೇಳಿ.
ರಮ್ಯಾ, ನಿಜವಾಗ್ಲೂ ಯಾಕಂತಂದ್ರೆ ಏನೋ ಒಂದು ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಕೂಡ ಇವತ್ತು ಗರ್ಭಿಣಿಯಾಗಿ ಗರ್ಭಪಾತ ಆಗಿರುವಂತ ಘಟನೆ Raichur ಜಿಲ್ಲೆಯಲ್ಲಿ ನಡೆದಿರುವಂತದ್ದು. Raichur ಜಿಲ್ಲೆ Maski ತಾಲೂಕಿನ Maski ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಆಗಿರುವಂತದ್ದು. ಏನು ಈಗಷ್ಟೇ ಕೂಡ ಆರೋಪಿ ಶಿವಮೂರ್ತಿಯನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಇನ್ನೊಂದು ಕಡೆ ಏನು ಆರೋಪಿ ಕೂಡ ತಮ್ಮ ಒಂದು ಮನೆಗೆ ಮನೆಯಲ್ಲಿ ಚಿಕನ್ ಶಾಪ್ ಇರುತ್ತೆ, ಆ ಚಿಕನ್ ಶಾಪ್ಗೆ ಅಂತ ಚಿಕನ್ ತೆಗೆದುಕೊಂಡು ಹೋಗೋಕೆ ಬಂದಂತ ಸಂದರ್ಭದಲ್ಲಿ ಒಂದು ಫೋನ್ ಪೇ ಮಾಡಿರುವಂತದ್ದು. ಆ ಫೋನ್ ಪೇ ಮಾಡಿದಂತ ಸಂದರ್ಭದಲ್ಲಿ ಆ ಮನೆಯವರ ನಂಬರ್ ಕೂಡ ಸಿಕ್ಕಿರುತ್ತೆ. ಆ ಕೂಡ ಈ ಏನು ವಿದ್ಯಾರ್ಥಿನಿ ಮತ್ತೆ ಆ ಶಿವಮೂರ್ತಿ ಆರೋಪಿ ಶಿವಮೂರ್ತಿಗೂ ಕೂಡ ಪರಿಚಯ ಆಗಿರುವಂತದ್ದು. ಆ ಪರಿಚಯ ಆದಂತಹ ಸಂದರ್ಭದಲ್ಲಿ ಅವರಿಬ್ಬರ ಮಧ್ಯೆಯೂ ಕೂಡ ಸ್ನೇಹ ಪ್ರೀತಿ ಅಂತೇಳಿ ಹೋಗಿ ಇವತ್ತು ದೈಹಿಕ ಸಂಪರ್ಕ ಕೂಡ ಆಗಿರುವಂತದ್ದು. ಆ ಒಂಬತ್ತು ತಿಂಗಳ ಒಂಬತ್ತು ವರ್ಷದ ವಿದ್ಯಾರ್ಥಿನಿ ಕೂಡ ಇವತ್ತು ಗರ್ಭಿಣಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಆ ಗರ್ಭಪಾತವನ್ನು ಇದ್ ಮಾಡ್ಬೇಕಂತೇಳಿ ಒಂದು ಮಾತ್ರೆಗಳನ್ನು ಕೂಡ ಆ ಆರೋಪಿ ಆದಂತ ಶಿವಮೂರ್ತಿ ಅವರು ಕೂಡ ಆ ಏನು ಆ ವಿದ್ಯಾರ್ಥಿನಿಗೆ ನೀಡಿರ್ತಾರೆ. ಹೊರಗಡೆ ಕರ್ಕೊಂಡು ಹೋಗಿ ಆ ಆರೋಪಿ ನೀಡಿದಂತ ಸಂದರ್ಭದಲ್ಲಿ ಈ ಎಲ್ಲ ಸಮಸ್ಯೆಗಳು ಕೂಡ ಎದುರಾಗಿರುವಂತದ್ದು. ಆದ್ರೆ ರಕ್ತಸ್ರಾವ ಹೆಚ್ಚಾದಂತ ಹಿನ್ನೆಲೆಯಲ್ಲಿ ತಾಲೂಕಿನ ಲಿಂಗಸೂರು ಆಸ್ಪತ್ರೆಯಲ್ಲೂ ಕೂಡ ದಾಖಲಾಗಿರುವಂತದ್ದು. ಅಲ್ಲಿಂದ ಹೆಚ್ಚಿನ ಸಮಸ್ಯೆ ಆದಂತ ಹಿನ್ನೆಲೆಯಲ್ಲಿ Raichur ಇನ ರಿಮ್ಸ್ ಆಸ್ಪತ್ರೆಗೂ ಕೂಡ ದಾಖಲು ಮಾಡ್ತಾರೆ. ಆದ್ರೆ ಅಂತ ಸಂದರ್ಭಕ್ಕೆ ಕೂಡ ಗರ್ಭಪಾತ ಆಗಿರುತ್ತೆ. ಇದರಿಂದಾಗಿ ಲಿಂಗಸೂರು ಪೊಲೀಸ್ ಠಾಣೆಯಲ್ಲಿ ಕೂಡ ಆರೋಪಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಒಂದು ಏನು ಗರ್ಭಪಾತ ಆಗೋಕೆ ಮಾತ್ರೆಗಳನ್ನು ಕೂಡ ನೀಡಿದ್ದೆ ಅನ್ನುವಂಥದ್ದು ಪ್ರಾಥಮಿಕ ಹಂತದಲ್ಲಿ ತನಿಖೆಯಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಆ ಸಂದರ್ಭದಲ್ಲಿ ಈಗ ರಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ಏನು ಆ ವಿದ್ಯಾರ್ಥಿನಿಯ ಕೆಲವು ಕೆಲವು ಟೆಸ್ಟಿಂಗ್ ಅನ್ನು ತೆಗೆದುಕೊಂಡು ಆ ವಿದ್ಯಾರ್ಥಿನಿಯ ಡಿ ಎನ್ ಎ ಟೆಸ್ಟ್ಗೆ ಕೂಡ ಒಂದು ಪೊಲೀಸರು ಪತ್ರ ಬರೆದಂತ ಹಿನ್ನೆಲೆಯಲ್ಲಿ ಟೆಸ್ಟಿಂಗ್ ಗೆ ಕೂಡ ಕಳಿಸಿದ್ದಾರೆ ಅಂತ ಹೇಳ್ಬೋದು ರಮ್ಯಾ.
ಓಕೆ, Thank you ತಮ್ಮ ಮಾಹಿತಿಗಾಗಿ ಅನಿಲ್.